ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆ, ನಿಮ್ಗೊಂದು ವಿಷಯ ಗೊತ್ತಾ? ನಮ್ಮ ಅಕ್ಕ ನಂಗೇನೋ ಸ್ಪೆಷಲ್ ಆಗಿ ಮಾಡ್ಕೊಡ್ತಿದ್ದಾಳೆ ಕುಕ್ಕಿಂಗ್ ಅಲ್ಲಿ ತಿನ್ನೋ ಐಟಮು. ಅದೇನಂತಂದ್ರೆ ನಾನು ಹೇಳಲ್ಲ, ಅವಳೇ ಹೇಳ್ತಾಳೆ. ಹಾಯ್ ಅಕ್ಕ, ಏನ್ ಮಾಡ್ಕೊಡ್ತಿದ್ಯಾ ನಂಗೆ?
ಹಾಯ್, ನಾನಿವತ್ತು ಬೇಬಿ ಕಾರ್ನ್ ಕಬಾಬನ್ ಮಾಡ್ತಾ ಇದ್ದೀನಿ.
ಹ್ಮ್ ಓ ಮೈ ಗಾಡ್, ಬೇಬಿ ಕಾರ್ನ್ ಅಲ್ಲಿ ಕಬಾಬ್ ತುಂಬಾ ಒಂಥರ ಯುನಿಕ್ ಕಾನ್ಸೆಪ್ಟ್ ಅಲ್ವಾ?
ಹೌದು,
ನನ್ಗಂತೂ ನಿಜ ಗೊತ್ತಿಲ್ಲ ಹೆಂಗಿರುತ್ತೆ ಅಂತ, ಟೇಸ್ಟ್ ಮಾಡಿಲ್ಲ. ಸೊ ಅವಳು ಮಾಡ್ತಾಳೆ, ನೋಡೋಣ ಹೆಂಗಿರುತ್ತೆ ಅಂತ. ಕಮಾನ್,
ಒಂದು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್, ಒಂದು table spoon chilli powder, ಒಂದು ಟೇಬಲ್ ಸ್ಪೂನ್ ಮೈದಾ ಹಿಟ್ಟು, ಇನ್ನೊಂದು ಟೇಬಲ್ ಸ್ಪೂನ್ ಕಾರ್ನ್ ಫ್ಲವರ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು,
ಜೋರಾಗಿ. chilli powder ಮತ್ತೆ ಹ್ಮ್
ನಂತರ
ನಂತರ ಕೊತ್ತಂಬರಿ ಸೊಪ್ಪು ಬೇಕಂತೆ, ಅದನ್ನ ತಗೊಂಬರಕ್ ಹೋಗಿದ್ದಾರೆ ಫ್ರಿಡ್ಜ್ ಇಂದ. ಎಲ್ಲನೂ ಒಂದ್ ಕಡೆ ಇಟ್ಕೊಂಡಿಲ್ಲ ನೋಡಿ ಗಾಯ್ಸ್. ಹ್ಮ್
ಇದಕ್ಕೆ ಮತ್ತೆ ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಹ್ಮ್
ಮತ್ತೆ ತೇಜು ಕಬಾಬ್ ಪೌಡರ್, ಇದನ್ನು ಕೂಡ ಹಾಕಬೇಕು.
ಹಾ ಹಾ ಚಿಕನ್ ಕಬಾಬ್ಗೆ ಯಾವ್ದನ್ನ ಯೂಸ್ ಮಾಡ್ತೀವಿ ಅದೇನೆ.
ಹಾ ಹೌದು, ಇದನ್ನೇ
ಹ್ಮ್ ಒಂದ್ ಪ್ಯಾಕೆಟ್ ಫುಲ್ ಹಾಕ್ಬೇಕಾ?
ಒಂದು ಹ್ಞೂ ಒಂದು ಪ್ಯಾಕೆಟ್ ಫುಲ್ ಹಾಕು. ಓಕೆ, ನಂತರ ಅರ್ಧ ನಿಂಬೆ ರಸ.
ಹಾ
ಓಕೆ, ಇದನ್ನ ಮಿಕ್ಸ್ ಮಾಡ್ಕೋಬೇಕು.
ಓಕೆ,
ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು.
ಕೊಟ್ಟೆ. ನಾನು ನೀರ್ ಹಾಕಿ ಸ್ವಲ್ಪ ಕಲ್ಸ್ಕೊಬೇಕು.
ಹಾಕೊಂಡ್ರೆ ಕಲರ್ಫುಲ್.
ಹಂಗೆ ಕಬಾಬ್ ತರನೇ ಕಲ್ಸ್ಕೊತಾ ಇರ್ಬೇಕು, ಮಿಕ್ಸ್ ಮಾಡ್ತಾ ಇರ್ಬೇಕು.
ಒಂದು ಐದು ನಿಮಿಷ ಮುಚ್ಚಿಡ್ತೀನಿ.
ಹಾ, ಐದ್ ನಿಮಿಷ ಮುಚ್ಚಿಡ್ಬೇಕಂತೆ. ಆರ್ ನಿಮಿಷ ಮುಚ್ಚಿಡ್ಬೇಡಿ. ಆಮೇಲೆ
ಐದು ನಿಮಿಷ ಸಾಕು. ನಂತರ ಇವಾಗ ನಾವು ಫ್ಯಾನಲ್ಲಿ
ಏನ್ ಮಾಡ್ಬೇಕು? ಡ್ಯಾನ್ಸ್.
ಎಣ್ಣೆ ಕಾಯಕ್ಕಿಡೋಣ.
ಹಾ ಹಾ ಓ, ಇದು ಎಣ್ಣೆಲ್ ಮಾಡೋದ, ನೀರಲ್ಲಿ ಬೇಯಿಸೋದು ಅನ್ಕೊಂಡೆ.
ಆನಂತರ ಒಂದು ಐದು ನಿಮಿಷ
ಈಗ ನೋಡಿ ಫ್ರೆಂಡ್ಸ್, ಇದು ಐದ್ ನಿಮಿಷ ಬಿಟ್ಟಿದೀವಲ್ಲ, ಹಿಂಗ್ ಹಿಂಗಿರುತ್ತೆ ಅದು ಕಲರು. ಮತ್ತೆ ಫುಡ್ ಕಲರು ಆಪ್ಷನ್ ನಿಮ್ಗೆ, ಹಾಕೊಂಡ್ರೆ ಹಾಕೋಬಹುದು, ಇಲ್ಲಾಂದ್ರೆ ಏನಿಲ್ಲ. ಕಲರ್ ಆಗಿ ಕಾಣ್ಬೇಕು ಅಂದ್ರೆ ಫುಡ್ ಕಲರ್ ಹಾಕ್ಬೇಕು. ಮತ್ತೆ ನಾವು ಇದು ಪ್ಯಾನ್ ಇಟ್ಟಿದೀವಿ ಒಲೆ ಮೇಲೆ. ಆಮೇಲೆ ಮನೇಲಿ ಮಕ್ಳಿಗೆ ಮಾಡ್ಕೊಡ್ಬೋದು, ರಿಲೇಟಿವ್ಸ್ ಬಂದಾಗೆಲ್ಲ ಮಾಡ್ಕೊಡ್ಬೋದು. ನೀವು ಫ್ರೀ ಇದ್ರೆ ಸುಮ್ ಸುಮ್ನೆ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಎಣ್ಣೆ ಕಾಯ್ತಾ ಇದೆ, ಕಾಯ್ತಾ ಇದೆ, ಕಾಯ್ತಾ ಇದೆ.
ಇವಾಗ ಎಣ್ಣೆ ಕಾದ ನಂತರ ಬೇಬಿ ಕಾರ್ನ್ ಅನ್ನು ಹಾಕ್ತೀನಿ ಇವಾಗ ಒಂದೊಂದು.
ಹ್ಮ್ ನೋಡಿ ಹೀಗೆ ಅವ್ರಿಗೆ ತೋರಿಸ್ತಾ
ಇಲ್ಲ,
ತುಂಬಾನೇ ಚೆನ್ನಾಗಿರುತ್ತೆ. ನೀವಿವಾಗ ಕಾರ್ತಿಕ ಟೈಮು ಮತ್ತೆ ಶ್ರಾವಣ ಟೈಮು ನೀವು ನಾನ್ ವೆಜ್ ತಿನ್ನಲ್ಲ ಅಲ್ವಾ, ಆ ಟೈಮಲ್ಲೆಲ್ಲ ಇದನ್ನ ಮಾಡ್ಕೊಂಡ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಚಿಕನ್ ಪೀಸ್ ತಿಂದಷ್ಟೇ ಅದಕ್ಕಿಂತ ಒಂದ್ ಕೈ ಮೇಲೆ ಚೆನ್ನಾಗಿರುತ್ತೆ.
ಹೌದು, ತುಂಬಾ ರುಚಿಯಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ.
ಟ್ರೈ ಮಾಡಿ, ರುಚಿಯಾಗಿರುತ್ತೆ ಮತ್ತೆ ಹೆಲ್ದಿ ಕೂಡ. ಜೋಳ ಅಲ್ವಾ, ಚೆನ್ನಾಗಿರುತ್ತೆ. ಇದೆಲ್ಲ ಕೊಡ್ತಾ ಇರ್ಬೇಕು ಮಕ್ಳಿಗೆನೆ. ಮಕ್ಳಿಗೆ ಬೇಯ್ತಾ ಇದ್ದೆ ನೋಡಿ. ಹ್ಮ್ ಹ್ಮ್
ಬೇಯ್ತಾ ಇದೆ ಚೆನ್ನಾಗಿ. ಇದನ್ನ ಜಾಸ್ತಿ ಉರಿ ಕೊಡ್ಬ ಕೊಡ್ಬಾರ್ದು, ಮೀಡಿಯಂ ಫ್ಲೇಮ್ ಅಲ್ಲಿ ಆ ಉರಿ ಕೊಟ್ಕೊಂಡು ಬೇಯಿಸ್ಬೇಕು.
ಹ್ಮ್
ಜಾಸ್ತಿ ಉರಿ ಕೊಟ್ರೆ ಫುಲ್ ಕಪ್ಪಾಗ್ಬಿಡುತ್ತೆ, ರೆಡ್ ಆಗಿ ಬರಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ.
ಹ್ಮ್
ಕಡಿಮೆ ಉರಿ ಕೊಟ್ಕೊಂಡು ಬೇಯಿಸ್ಬೇಕು, ಚೆನ್ನಾಗಿ ಬೇಯುತ್ತೆ. ನಿಧಾನವಾದ್ರೂ ಪರವಾಗಿಲ್ಲ, ಕಡಿಮೆ ಚೆನ್ನಾಗಿ ಬೇಯುತ್ತೆ. ಮತ್ತೆ ಮಕ್ಕಳು ಕೂಡ ಇಷ್ಟಪಡ್ತಾರೆ, ಎಲ್ರಿಗೂ ಕೂಡ ತುಂಬಾ ರುಚಿಯಾಗಿ ಚೆನ್ನಾಗಿದೆ, ಇಷ್ಟ ಆಗುತ್ತೆ. ನಾನ್ ವೆಜ್ ತಿಂದಾಗೆ ಆಗುತ್ತೆ, ಚಿಕನ್ ಕಬಾಬ್ ತರನೇ ಇರುತ್ತೆ ಸೇಮ್.
ಇವಳು ನಮ್ ಸ್ವಂತ ಅಕ್ಕನೇ, ಆದ್ರೂನು ಇವಳಗ್ ಬರೋ ಅಡ್ಗೆಗಳು ನನ್ಗೆ ಅವಳ ಸ್ವಂತ ತಂಗಿ ಆಗಿರೋ ನಂಗೆ ಬರ್ತಾ ಇಲ್ಲ ಯಾಕೋ ಕಾಣೆ. ಇದಕ್ಕೆ ಡೆಡಿಕೇಶನ್ ಅನ್ನೋದು. ಅವಳು ಅಡ್ಗೆ ಮತ್ತೆ ರಂಗೋಲಿ ಬಗ್ಗೆ ತುಂಬಾ ಇಂಟ್ರೆಸ್ಟು, ನಂಗೆ ಏನು ಅದಿಲ್ಲ, ಏನು ಮಾಡಕ್ಕಾಗಲ್ಲ.
ಇವಳು ಮಾಡ್ತಾಳೆ, ಇವಾಗ ಇವಾಗ ಕಲಿತಾ ಇದ್ದಾಳೆ, ಟ್ರೈ ಟ್ರೈ ಮಾಡ್ತಾ ಇದ್ದಾಳೆ ಒಟ್ನಲ್ಲಿ.
ಹೌದು, ಸ್ವಲ್ಪ ಸ್ವಲ್ಪ ಮ್ಯಾನೇಜ್ ಮಾಡೋಷ್ಟು ಅಡ್ಗೆ ಬರ್ತಿದೆ ಅಷ್ಟೇ, ಜಾಸ್ತಿ ಬರ್ತಿಲ್ಲ.
ಇವಳು ಮಾಡ್ತಾಳೆ, ಮಾಡಲ್ಲ ಅಂತ ಏನಿಲ್ಲ, ಟ್ರೈ ಮಾಡ್ತಾ ಇದ್ದಾಳೆ ಒಟ್ನಲ್ಲಿ. ಅದೇ ಸ್ವಲ್ಪ ಉಪ್ಪು ಜಾಸ್ತಿ ಆದ್ರೆ ಖಾರ ಕಡಿಮೆ ಮಾಡ್ತಿದ್ಲು, ಖಾರ ಜಾಸ್ತಿ ಆದ್ರೆ ಹುಳಿ ಕಡಿಮೆ ಮಾಡ್ತಾ ಇದ್ಲು ಫಸ್ಟ್ ಫಸ್ಟ್ ಹೊಸದ್ರಲ್ಲಿ. ಇವಾಗ ಇವಾಗ ಪರವಾಗಿಲ್ಲ ಒಟ್ನಲ್ಲಿ, ಒಂದ್ ರೇಂಜ್ಗೆ ಮಾಡ್ತಾಳೆ, ತಿನ್ಬೋದು, ಏನ್ ತೊಂದ್ರೆ ಇಲ್ಲ.
ಹೌದು. ಹ್ಮ್ ನೋಡಿ, ಆಲ್ಮೋಸ್ಟ್ ನಂಗೆ ನಮ್ಮ ಅಕ್ಕನೇ ಅಡ್ಗೆ ಹೇಳ್ಕೊಟ್ಟಿರೋದು. ಅದು ಇದು ಒಂದ್ ಸಣ್ಣ ಸಣ್ಣ ವಿಷಯಕ್ಕೂ ಪಾಪ ಅವಳನ್ನ ಕೇಳ್ತೀನಿ, ಒಂದ್ ಮ್ಯಾಗಿ ಮಾಡೋಕ್ಕೂ ಕೂಡ ಕೇಳಿದೀನಿ. ಅಷ್ಟು ನಾನು ತಲೆ ತಿನ್ನೋದು ಅಕ್ಕನ್ಗೆ, ಪಾಪ ಅವಳು ಅಡ್ಜಸ್ಟ್ ಮಾಡ್ಕೊಂಡಿದ್ದಾಳೆ. ಗ್ರೇಟ್. ಆಮೇಲೆ ಮತ್ತೆ ಇದ್ರ ಜೊತೆ ಟೊಮೊಟೊ ಸಾಸು, ಇಲ್ಲಾಂದ್ರೆ ಚಿಲ್ಲಿ ಸಾಸ್, ಏನು ಮೈನಿಸ ಏನದು ಹ್ಮ್ ಇನ್ನೇನ್ ಹೇಳೋದು ಇನ್ನೇನ್ ಹೇಳೋದು ನನ್ ಬಗ್ಗೆ ನಿಮ್ಗೆಲ್ಲ ಗೊತ್ತು, ಅರ್ಧ ಜಾಸ್ತಿ ಗೊತ್ತಿಲ್ಲ. ನಮ್ಮ ಅಕ್ಕನ ಬಗ್ಗೆ ಅಷ್ಟು ಗೊತ್ತಿಲ್ಲ, ಹೇಳಕ್ ಹೋದ್ರೆ ಬೇಡ ಅಂತಾಳೆ. ಅವಳು ಹೌಸ್ ವೈಫ್, ಮತ್ತೆ ಯೂಟ್ಯೂಬ್ ಚಾನೆಲ್ ಮಾಡ್ತಾಳೆ, ರಂಗೋಲಿ ಬಿಡ್ತಾಳೆ, ಕಲರ್ ಕಮಲ ಕಲರ್ಫುಲ್ ರಂಗೋಲಿ ಅಂತ. ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮನೆ ಮುಂದೆನೂ ಅದೇ ರಂಗೋಲಿ ಬಿಡಿ ದಿನ.
ನೋಡಿ, ರೆಡಿ ಆಗಿದೆ. ಕ್ರಿಸ್ಪಿಯಾಗಿ ಬರ್ತಾ ಇದೆ. ಹ್ಮ್ ನೋಡಿ, ರೆಡಿ ಆಯ್ತು ಕಾರ್ನ್ ಕಬಾಬ್. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಟ್ರೈ ಮಾಡಿ ನೋಡಿ.
ತುಂಬಾ ಕ್ರಿಸ್ಪಿ ಆಗಿದೆ. ಟೇಸ್ಟ್ ಮಾಡಿದೆ ನಾನು ಆಲ್ರೆಡಿ. ಮಿಕ್ಕಿದೆಲ್ಲ ತಿನ್ಬೇಕು. ಬಾಯ್.
ಬಾಯ್.